Good morning friends. ನಮ್ಮ ಬದುಕಿಗೆ ಅವಶ್ಯಕತೆ ಇರುವ ಇಂಗ್ಲೀಷ್ ಶಬ್ದಗಳನ್ನ ತಿಳಿಯೋಣ ಮತ್ತು ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ word three six double zero under, U N D E R, under ಅಂದರೆ ಕೆಳಗೆ ಆಗುತ್ತೆ. Three six zero one benefit. Spelling ಹೇಳ್ತೀನಿ ನೋಡಿ ಸ್ಪೆಲ್ಲಿಂಗಲ್ಲಿ P E N E F I T, benefit ಅನ್ಬೇಕು. ಬೆನಿಫಿಟ್ ಅಂದರೆ ಲಾಭ ಅಥವಾ ಪ್ರಯೋಜನ ಅಂತಾಗುತ್ತೆ. Three six zero two advantage, A D V A N T A G E, advantage ಅಂದರೆ ಕನ್ನಡದಲ್ಲಿ ಲಾಭ ಅಥವಾ ಪ್ರಯೋಜನ ಅಂತಾಗುತ್ತೆ. ನಂತರ three six zero three profit, P R O F I T, profit ಅನ್ಬೇಕು. ಪ್ರಾಫಿಟ್ ಅಂದರೆ ಲಾಭ ಅಥವಾ ಪ್ರಯೋಜನ ಅಂತಾಗುತ್ತೆ. ಹಾಗೆ ಕೊನೆಯ ಶಬ್ದ three six zero four gain, G A I N, gain ಅಂದರೆ ಲಾಭ ಅಥವಾ ಪ್ರಯೋಜನ ಅಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸನ್ನು ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.